ಮುಖ್ಯ ಶಿಕ್ಷಕರ ಹಾಗೂ ಎಸ್ ಡಿ ಎಂ ಸಿ ಪ್ರಯತ್ನ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಳ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ನಂದಿಕುರ್ಲಿ ಗ್ರಾಮದ ಲಕ್ಷ್ಮೀನಗರ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರ ಹಾಗೂ ಎಸ್ ಡಿ ಎಂ ಸಿ ಪ್ರಯತ್ನದಿಂದ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ. ಮೊದಲು ಅವರು ಮಕ್ಕಳು ಮತ್ತು ಸಮುದಾಯದ ಸಹಕಾರದೊಂದಿಗೆ ಶಾಲಾ ಆಟದ ಮೈದಾನ ಮತ್ತು ತರಗತಿ ಕೊಠಡಿಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸಿದರು. ಶಾಲೆಯ ಮುಖ್ಯ ಶಿಕ್ಷಕರಾದ ರವೀಂದ್ರ ದೊಡಮಣಿ ಮಾತನಾಡಿ, ನಾನು ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಇಲ್ಲಿ ಸೇರಿದಾಗ ಪರಿಸ್ಥಿತಿ ಭಿನ್ನವಾಗಿತ್ತು. ಈ ಸ್ಥಳದಲ್ಲಿ ಸರಸ್ವತಿ, ಲಕ್ಷ್ಮಿ ಮತ್ತು ಗಣೇಶ ದೇವಾಲಯವನ್ನು ನೋಡಿ ಸುಸಜ್ಜಿತ ಶಾಲೆಯನ್ನು ನಿರ್ಮಿಸಲು ನಾವು ಅಧ್ಯಯನದ ಪರಿಕಲ್ಪನೆಯನ್ನು ಅಳವಡಿಸಿಕೊಂಡೆವು. ಇದರಿಂದಾಗಿ ಮಕ್ಕಳು ಅಧ್ಯಯನದಲ್ಲಿ ಆಸಕ್ತಿ ಹೊಂದಿದರು ಮತ್ತು ಮಕ್ಕಳ ಸಂಖ್ಯೆ ಪ್ರತಿ ವರ್ಷ ಹೆಚ್ಚುತ್ತಿದೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ನಂತರ ನಾನು ಕೂಡ ಇಂದು ಮುಖ್ಯ ಶಿಕ್ಷಕನಾಗಿದ್ದೇನೆ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು ಲಭ್ಯವಿದೆ. ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇರಲು ಸಾಧ್ಯವಿಲ್ಲ ಎಂಬುದಕ್ಕೆ ಈ ಶಾಲೆ ಒಂದು ಉದಾಹರಣೆಯಾಗಿದೆ. ಶಿಕ್ಷಕರು ಮತ್ತು ಆಡಳಿತ ಮಂಡಳಿ ಸರಿಯಾದ ಚಿಂತನೆಯನ್ನು ಹೊಂದಿದ್ದರೆ ಸರ್ಕಾರಿ ಶಾಲೆಗಳಲ್ಲಿಯೂ ಅತ್ಯುತ್ತಮ ಶಿಕ್ಷಣವನ್ನು ನೀಡಬಹುದು.
ಹ್ಮ್ ಸರ್, ಎಷ್ಟನೇ ಇಸ್ವಿಯಾಗ ಬಂದ್ರಿ ಸರ್ ಇಲ್ಲಿ?
ಸರ್, ನಾ ಇಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶಾಲೆಗೆ ಬಂದೆ. ಆಗ ಇಲ್ಲಿ ನಾನು ನೋಡಿದೆ, ಮೊದಲು ಅಂದರೆ ಜನರಲ್ಲಿ ಹುಡುಗರ ಸಂಖ್ಯೆ ಕಡಿಮೆ ಇತ್ತು. ಆ, ಸ್ವಲ್ಪ ಜನರೆಲ್ಲ ಅಥವಾ ಶಿಕ್ಷಕರು, ಅಧಿಕಾರಿಗಳು ಹೋಗಬೇಡ್ರಿ ಸರ್ ಆ ಶಾಲೆಗೆ ಅಂತಂದರು. ಇಲ್ಲ ಸರ್, ಈ ಶಾಲೆ ಒಳ್ಳೇದಿದೆ, ನನ್ನ ಕ ಎಲ್ಲ ಇಲ್ಲಿ ಮಿತ್ರರಿದ್ದಾರೆ, ಕ್ಲಾಸ್ಮೇಟ್ಸ್ ಇದ್ದಾರೆ, ನಾ ಇದೇ ಶಾಲೆ ತಗೊಂಡು ಪ್ರಗತಿಯನ್ನು ಮಾಡ್ತೀನಿ ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದು, ನಾ ಬಂದಾಗ ಏಳು ಮಕ್ಕಳಿದ್ದು. ಅವುಗಳನ್ನು ಪ್ರತಿ ವರ್ಷಕ್ಕೆ ನೆಕ್ಸ್ಟ್ ಇಯರಲ್ಲಿ ಹದಿನೇಳು ವರ್ಷ ಹದಿನೇಳು ಮಕ್ಕಳನ್ನು ಮಾಡಿದೆ. ನಂತರ ಈ ವರ್ಷಕ್ಕೆ ಇಪ್ಪತ್ನಾಲ್ಕು ಮಕ್ಕಳನ್ನು ಮಾಡಿದೆ. ಜೊತೆಗೆ ಇಲ್ಲಿ ಎಲ್ಲರೂ ಪಾಲಕರು ಒಂದು ಬಹಳ ಸಹಕಾರವನ್ನು ನೀಡಿದ್ದಾರೆ ನನ್ನ ಮಾತಿಗೆ. ನಾನು ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು, ಆ, ನಮ್ಮ ಪ್ರಧಾನಗಳು ಇದ್ದರು ಅವಾಗ, ಅವರು ಕೂಡ ಬಂದು, ಜೊತೆಗೆ ಪ ನಮ್ಮ ಸ್ನೇಹಿತರು ಮನೆಗೆ ಬಂದರು, ಅವರು ಕೂಡ ಮನೆ ಮನೆಗೆ ತಿರುಗಾಡಿ ಎಲ್ಲರನ್ನು ಮನವೊಲಿಸಿ ನಾವು ಇಲ್ಲಿ ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡ್ತಾ ಇದ್ದೀವಿ ಸರ್. ಆಮೇಲೆ ಇಲ್ಲಿ ವಿಶೇಷತೆ ಅಂದರೆ ಮೊದಲಿಂದನೂ ಕಂಪೌಂಡ್ ಇದೆ. ಜೊತೆಗೆ ಈ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಕಡೆ ಇರುವಂಥ ಗಣಪತಿ, ಲಕ್ಷ್ಮಿ ಬಿಟ್ಟರೆ ಈ ಒಂದು ಗ್ರಾಮದಲ್ಲಿ ಸರಸ್ವತಿನೂ ಇದೆ ಸರ್. ಸರಸ್ವತಿ ದೇವಾಲಯ ಇದೆ. ಇದಕ್ಕೆ ಎಲ್ಲ ಜನರು ಬಹಳ ಶ್ರದ್ಧೆಯಿಂದ ನಡ್ಕೊತಾರೆ. ಈ ಒಂದು ಸ್- ಆ, ಸರಸ್ವತಿ ಆಶೀರ್ವಾದದಿಂದ ನಾವು ಈ ಶಾಲೆಯನ್ನು ಇನ್ನೂ ಪ್ರಗತಿ ಮಾಡ್ತೀವಿ ಅಂತೇಳಿ ಹೇಳ್ತೀವಿ ಸರ್.
ಎಲ್ಲಿ ಎಲ್ಲಿ ಮಕ್ಕಳು?
ಸರ್, ಇಲ್ಲಿಂದ ತೋಟದಿಂದ ಬರ್ತಾರೆ. ಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರದಿಂದನೂ ಬರ್ತಾರೆ, ಮಳೆಗಾಲದಲ್ಲಿ ತೊಂದರೆಯಿಂದನೂ ಬರ್ತಾರೆ. ಬ ಆದರೂ ಕೂಡ ಈ ಶಾಲೆಗೆ, ನಮ್ಮ ಆ, ಸರ್ಕಾರಿ ಶಾಲೆಗೆ ಮುಖ ಮಾಡಿ ಬರ್ತಾ ಇದ್ದಾರೆ. ಒಂದು ಸಮಯದಲ್ಲಿ ಆ, ಪಾಲಕರು ಯಾಕೋ ಮನ ಇದು ಮಾಡಿ ಬೇರೆ ಶಾಲೆಗೆ, ಖಾಸಗಿ ಶಾಲೆಗಳಿಗೆ, ಕಾನ್ವೆಂಟ್ಗಳಿಗೆ ಹಚ್ತಾ ಇದ್ರು. ಈಗ ನಮ್ಮ ಒಂದು ಪ- ಪ್ರಯತ್ನ ಹಾಗೂ ಗ್ರಾಮಸ್ಥರ ಸಹಾಯದಿಂದ ನಮ್ಮ ಸರ್ಕಾರಿ ಶಾಲೆ ಕಡೆಗೆ ಆ, ಮುಖ ಮಾಡಿ ಬರ್ತಾ ಇದ್ದಾರೆ. ನಾವು ನಮ್ಮ ಶಾಲೆಯನ್ನು ಪ್ರಗತಿ ಮಾಡ್ತೀವಿ ಅಂತ ಹೇಳಿ ಅವರು ಆಶೆಯನ್ನು ವ್ಯಕ್ತಪಡಿಸ್ತಿದ್ದಾರೆ ಸರ್.
ಸರ್, ಇಲ್ಲಿ ಆ, ಈಗ ಒಂದರಿಂದ ಐದನೇ ತರಗತಿ ಇರುವಾಗ ಒಂದರಿಂದ ಆ, ಒಂದರಂತೆಗೆ ಒಂಬತ್ತು ಮಕ್ಕಳು, ಅವರಿಗೆ ನಾವು ಒಂದು ಸ್ವಲ್ಪ ಆ- ಆಟೋಟಗಳನ್ನು ಕೊಡ್ತೀವಿ. ಜೊತೆಗೆ ಇಲ್ಲಿ ಆ, ಒಳ್ಳೆಯ ಸಾಮಗ್ರಿಗಳಿದೆ ಆಟ ಪಾಠ ಹೇಳಲಿಕ್ಕೆ, ಅವುಗಳನ್ನು ಟೀಚಿಂಗ್ ಏಡ್ಸ್ ಅಂತೀವಿ ನಾವು, ಅವುಗಳನ್ನು ಬಳಸ್ಕೊಂಡು ಹೇಳ್ತೀವಿ. ಜೊತೆಗೆ ಇಲ್ಲಿ ಅತಿಥಿ ಶಿಕ್ಷಕರು ನಾವು ಇವರು ಪೀರಿಯಡ್ ವೈಸ್ ಅಂದರೆ ಅವರೊಂದು ಒಂದು ಗಂಟೆ, ನಾವೊಂದು ಗಂಟೆ, ಅವರೊಂದು ಗಂಟೆ, ನಾವೊಂದು ಗಂಟೆ, ಈ ಥರನೂ ಪಾಠ ಮಾಡ್ತಾ ಮಕ್ಕಳಿಗೆ ಅನುಕೂಲ ಮಾಡಿ ಕೊಡ್ತಾ ಇದ್ದೀವಿ ಸರ್. ಅವರ ಒಂದು ಜೀವನಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಭಾವನೆಯಿಂದ ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದೀವಿ ಅನ್ನೋದು ನಮ್ಮ ಭರವಸೆ ಸರ್.
ಗ್ರಾಮ ಪಂಚಾಯತಿ ವತಿಯಿಂದ ಏನೇನು ಇಲ್ಲಿ ಸುವಿಸ್ಕೇರ ಅಂದ್ರೆ ಏನೇನು ಇದು ಕೊಟ್ಟಾರ ಸರ್ ನಿಮ್ಗೆ?
ಸರ್, ಗ್ರಾಮ ಪಂಚಾಯತಿಯವರು ನಿಜವಾಗಿಯೂ ನಾವು ಒಳ್ಳೆಯ, ಯಾಕಂತಂದರೆ ಅವರು ನಾವು ಏನೋ ಒಂದು ಸರ್ತಿ ಕೇಳ್ಕೊಂಡಾಗ ಇಲ್ಲಿ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಅಂದಾಗ ತಟ್ಟೆ ಗ್ಲಾಸ್ಗಳನ್ನು ಕೊಟ್ಟರು. ಜೊತೆಗೆ ಮೊನ್ನೆ ಬಿಸಿಲಲ್ಲಿ ತೊಂದರೆ ಆಗಬಾರ್ದು ಮಕ್ಕಳಿಗೆ ಅಂತೇಳಿ ಒಂದು ಇನ್ವರ್ಟರ್ ಕೂಡ ಕೊಟ್ಟರು. ಜೊತೆಗೆ ಇಲ್ಲಿ ನೀರಿನ ವ್ಯವಸ್ಥೆನೂ ಮಾಡಿದ್ದಾರೆ. ಮತ್ತು ಈಗ ಒಂದು ಫಿಲ್ಟರ್ನು ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ಸರ್. ಇಲ್ಲಿ ಆ, ಗ್ರಾಮ ಪಂಚಾಯತಿಯವರು ಸರ್ ಭಾಳ ಒಳ್ಳೆಯ ಒಂದು ಸಹಕಾರ ನೀಡುತ್ತಾರೆ.
ಹ್ಮ್. ಇಲ್ಲಿ ಗ್ರೌಂಡ ಇದೆಲ್ಲ ಎಲ್ಲ ಸರಿಯಾಗಿದೆ?
ಗ್ರೌಂಡ್ ಸರ್ ಚೆನ್ನಾಗಿದೆ. ಆ, ಸಾಕಷ್ಟು ಇಲ್ಲಿ ಪ್ರಯತ್ನ ಪಟ್ಟು ಎಲ್ಲ ಗ್ರಾಮಸ್ಥರು ಕೂಡ ಬಂದು ಆ ಗ್ರೌಂಡನ್ನು ಸ್ವಚ್ಛತೆನೂ ಮಾಡ್ತಾರೆ. ಜೊತೆಗೆ ಅದನ್ನು ಬಳಸ್ಕೊಂಡು ಸಾಯಂಕಾಲ ಕಬಡ್ಡಿನೋ ಖೋಖೋನೋ ಆಡಿ ಹೋಗ್ತಾರೆ. ನಾವು ಮಕ್ಕಳಿಗೂ ಕೂಡ ನಮ್ಮ ಶಾಲೆಯಲ್ಲಿ ಮೊನ್ನೆ ಸರ್ಕಾರದಿಂದ ಸಾಕಷ್ಟು ಆಟೋಟಿಕ ಸಾಮಾನುಗಳು ಬಂದಿವೆ. ಸ್ಕಿಪ್ಪಿಂಗು, ಡಂಬೆಲ್ಸು, ಆಮೇಲೆ ಲೆಜಿಮು, ಜೊತೆಗೆ ಈ ಥರ ಅನೇಕ ಆಟಗಳನ್ನು ಕೂಡ ನಾವು ಆಡಿಸ್ತಾ ಇರ್ತೀವಿ ಸರ್.
ಒಟ್ಟಾರೆಯಾಗಿ ಸರ್ಕಾರಿ ಶಾಲೆ ಮುಂದೆ.
ಹಾಂ ಈ ಹಾಂ ಇದೊಂದು ಸಂದರ್ಭದಲ್ಲಿ ಪಾಲಕರು ಇನ್ನೂ ನಮ್ಮ ಸರ್ಕಾರಿ ಶಾಲೆಗೆ ಬರಬೇಕು, ಮ- ಮಕ್ಕಳ ಜೊತೆಗೆ ಎಲ್ಲ ಶಾಲೆಗಳನ್ನು ಉಳಿಸಬೇಕು. ಯಾಕಂದರೆ ಎಲ್ಲ ಖಾಸಗಿ ಶಾಲೆಗಳು ಅಂತೂ ನಾವು ಬೇಡ ಅನ್ನಲ್ಲ, ಆದರೂ ಧೈರ್ಯ ಮಾಡಿ ಮಕ್ಕಳನ್ನು ನೀವು ನಮ್ಮ ಶಾಲೆಗೆ, ಗೌರ್ಮೆಂಟ್ ಶಾಲೆಗೆ ಹಚ್ಚಿರಿ, ನಾವು ಅವ್ರಿಗಿಂತ ಒಳ್ಳೆಯ ಶಿಕ್ಷಣ ಕೊಡ್ತೇವೆ ಅಂತ ನಾವು ಒಂದು ಆ, ಭರವಸೆಯನ್ನು ನೀಡ್ತೀವಿ. ಜೊತೆಗೆ ಆ ಪ್ರಕಾರ ನಿಮಗೆ ಒಳ್ಳೆಯ ರೀತಿಯಿಂದ ಮಕ್ಕಳನ್ನು ಶಿಕ್ಷಣ ಕೊಡ್ತೀವಿ ಅಂತ ಹೇಳ್ತೀವಿ ಸರ್.
ನಂತರ ಎಸ್ಡಿಎಂಸಿ ಅಧ್ಯಕ್ಷ ಮಾತನಾಡಿದರು.
ಸರ್, ಈ ದೊಡ್ಡಮನಿ ಸರ್ ಬಂದಾಗ ಏನೇನು ಇಂಪ್ರೂವ್ಮೆಂಟ್ ಆಯಿತು, ಹೆಂಗಿತ್ತು ಸ್ಕೂಲ್, ಹ್ಯಾ ಯಾವ ಟೈಪ್ ಇತ್ತು, ಈಗ ಹೆಂಗಾಗಿದೆ?
ಸರ್, ಮೊದಲು ಮುಂಚೆ ಸರ ಮೊದಲು ಏಳು ಹುಡುಗರು ಇದ್ರಿ ಸರ್ ಬರೋಕ್ಕಿಂತ ಮುಂಚೆ.
ಹ್ಮ್.
ಈಗ ಸರ ಸ್ವ ಇಪ್ಪತ್ನಾಲ್ಕು ಹುಡುಗರ ಇಂಪ್ರೂವ್ ಆಗ್ಯಾವ ಸರ್.
ಹ್ಮ್.
ಮೊದಲ ಸ್ವಲ್ಪ ನಮ್ಮ ಶಾಲೆ ಡೆವಲಪ್ಮೆಂಟ್ ಕಮ್ಮಿ ಸರ್.
ಹ್ಮ್.
ಸರ್, ಈಗ ಸರ್ ಇಂಪ್ರೂವ್ ಆಗಿ ಸರ್. ಸರ್ ಬಂದ್ರೆ ಇಂಪ್ರೂವ್ ಆಗಿ ಸರ್.
ಹ್ಮ್.
ಈಗ ಸರ್ ನಾವು ನಾವು ಎಸ್ ಎಂ ಸಿ ಅಧ್ಯಕ್ಷ ಸರ್ ಈ- ಈ ಶಾಲೆಗೆ ಇದು ಸರ್ ಆಗಿದ್ದಾರೆ ನಾವು.
ಹ್ಮ್. ಹ್ಮ್.
ಈಗ ಇದು ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ಬೇಕಂತ ನಮ್ಮ ಎಲ್ಲ ಸುತ್ತಮುತ್ತಲ ನಾಗರಿಕರಿಗೆ ಕಳಕಳಿ ವಿನಂತಿ ಬೇಡ್ಕೊತಾರೆ ಸರ್.
ಹ್ಮ್.
ಇನ್ನೂ ಸ್ವಲ್ಪ ಹೆಚ್ಚಿನ ಮಕ್ಕಳನ್ನ ಸ್ವಲ್ಪ ನಮ್ಮ ಕನ್ನಡ ಶಾಲೆಗೆ ಸೇರಿಸಲಂತ ನಮ್ಮ ಎಲ್ಲ ಆತ್ಮೀಯ ಪಾಲಕರಿಗೆ ಬೇಡ್ಕೊ ವಿನಂತಿ ಸರ್.
ಹ್ಮ್. ಈ ಸ್ಕೂಲ್ಗೆ ಎಲ್ಲಿಂದ ಎಲ್ಲಿಂದ ಮಕ್ಕಳು ಬರ್ತಾವೆ ಸರ್?
ಸರ್, ಸುತ್ತಲ ಏರಿಯಾ ಎಲ್ಲ ಬರ್ತದೆ ಸರ್. ಸುತ್ತಮುತ್ತಲ ಏರಿಯಾ ಎಲ್ಲ ಬರ್ತದೆ ಸರ್.
ಒಂದು ಅರ್ಧ ಕಿಲೋಮೀಟರ್ ಏರಿಯಾ.
ಸರ್, ಅರ್ಧ ಕಿಲೋಮೀಟರ್, ಒಂದು ಕಿಲೋಮೀಟರ್ ಅಂತರ ಸರ್ ಹುಡುಗ ಬರ್ತದೆ ಸರ್.
ಹ್ಮ್.
ಮೊದಲು ಸರ್ ಮುಂಚೆ ಭಾಳ ಸರ್ ಡೆವಲಪ್ಮೆಂಟ್ ಕಮ್ಮಿ ಸರ್. ಸರ್ ಈಗ ನಮ್ಮ ಪಂಚಾಯತಿ ವತಿಯಿಂದ ಎಲ್ಲ ಸರ್ ಎಲ್ಲ ಅನುಕೂಲ ಐತೆ ಸರ್. ನಮ್ದು ಟಾಯ್ಲೆಟ್ ಆಗಲಿ ಸರ್, ಸುತ್ತಮುತ್ತ ಗ್ರೌಂಡ್ ಕಾಂಪೌಂಡ್ ಕಾಂಪೌಂಡ್ ಆಗಲಿ ಸರ್. ಈಗ ಸರ್ ಮೊನ್ನೆ ನಾಲ್ಕು ದಿವಸ ಹಿಂದೆ ಸರ್ ನಮ್ಮ ಸ್ಕೂಲ್ ಒಳಗೆ ಕರೆಂಟ್ ವ್ಯವಸ್ಥೆ ಇಲ್ಲ ಸರ್. ಈಗ ನಮ್ಮ ಪಂಚಾಯತ್ ಅಧ್ಯಕ್ಷರು ಕೂಡಿ ಏನು ಮಾಡ್ಯಾರ ಸರ್, ಇನ್ವರ್ಟರ್ ಅಂತ ಸೆಲೆಕ್ಟ್ ಸರ್ ನಮ್ಮ ನಮ್ಮ ಸ್ಕೂಲಿಗೆ ಕೊಟ್ಟಿದ್ದಾರೆ ಸರ್.
ಇಲ್ಲಿ ನೋಡಿ. ಹ್ಞೂ.
ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅನುಕೂಲ ಮಾಡ್ತಂತ ಸನ್ನೆ ಸನ್ನಿನ್ನೇ ಸರ್ ನಮ್ಮ ಅಧ್ಯಕ್ಷ ಬಂದು ಹೇಳಿದ್ದಾರೆ ಸರ್.
ಇನ್ನೂ ಏನೇನು ಡೆವಲಪ್ಮೆಂಟ್ ಆಗಬೇಕು?
ಡೆವಲಪ್ಮೆಂಟ್ ಸರ್ ಮಾಡ್ತಾರೆ ಸರ್. ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡಿರಿ, ಡೆವಲಪ್ಮೆಂಟ್ ಏನೋ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿಕೊಡ್ತ ಹೇಳಿದ್ದಾರೆ ಸರ್. ಹೆಚ್ಚಿನ ಪ್ರಮಾಣದಲ್ಲಿ ಡೆವಲಪ್ಮೆಂಟ್ ಮಾಡ್ತೇವೆ ಅಂತ ಹೇಳಿ ನಮ್ಮ ಅಧ್ಯಕ್ಷ ಅಧ್ಯಕ್ಷ ಬಂದು ನಿನ್ನೆ ಹೇಳಿದ್ದಾರೆ ಸರ್. ನಮ್ಮ ಗಣಪತಿ ವಿಸರ್ಜನೆ ನಿನ್ನೆ ಮಂಡಳದ ಪ್ರ ಪ್ರಸಾದ ಐತ್ರಿ, ಅದಕ್ಕೆ ಬಂದ್ರೆ ಸರ್ ನಾವು ಆಗಲಿ ಸರ್ ಆಗಲಿ ನಮ್ಮ ಅಧ್ಯಕ್ಷರು ಭೇಟಿಯಾಗಿ ಸರ್ ನಮ್ಮ ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಡೆವಲಪ್ಮೆಂಟ್ ಮಾಡ್ತ ಹೇಳಿದಾಗ ಸರ್ ಅವ್ರು ಏನಂದ್ರೆ ಸರ್ ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡಿರಿ, ಇನ್ನೂ ನಿಮ್ಗೆ ಏನು ಬೇಕು ಸೌಲಭ್ಯ ಒದಗಿಸಿ ಕೊಡ್ತೇವೆ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ.
ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಿ?
ಈಗ ಜೂನ್ದಿಂದನ ಬರತ್ತೇನ್ರಿ ಇಲ್ಲಿ.
ಹ್ಞೂ.
ಆಗ ಜೂನ್, ಜುಲೈ, ಈಗ ಆಗಸ್ಟ್ ಮೂರನೇ ತಿಂಗಳು ಸ್ಟಾರ್ಟ್ ಆಗೈತ್ರಿ.
ಹ್ಞೂ.
ಗೆಸ್ಟ್ ಟೀಚರ್ ಅಂತ ವರ್ಕ್ ಮಾಡತ್ತೇನ್ರಿ. ಮೊದಲ ಅಂಕ್ಲಿ ಸ್ಕೂಲ್ಗೆ ಇದ್ದೇನ್ರಿ, ಕೇಲಿ ಸ್ಕೂಲ್ದಲ್ಲಿ.
ಹ್ಞೂ.
ಆಮೇಲೆ ಗೆಸ್ಟ್ ಟೀಚರ್ ಅಂತ ಇಲ್ಲ ಹಾಕಿದ್ಮ್ಯಾಗೆ ಸೆಲೆಕ್ಟ್ ಆಗಿತ್ತು, ಇಲ್ಲಿ ಬರತ್ತೇನ್ರಿ.
ಹ್ಞೂ.
ಬಂದಾಗ ವಾತಾವರಣ ಭಾಳ ಚೆನ್ನಾಗೈತ್ರಿ ಇಲ್ರಿ.
ಹ್ಞೂ.
ಆಗ ಎಷ್ಟೋ ನಾವು ಹುಡುಗರ್ನು ಟ್ಯಾಲೆಂಟ್ ಇದಾವ್ರಿ. ಆಮೇಲೆ ನಾವು ನಮ್ಮ ಪ್ರಯತ್ನ ಮಾಡ್ತಾ ಇದೀವಿ.
ಹ್ಞೂ.
ಡೈಲಿ ಅವ್ರಿಗೆ ಹೋಮ್ವರ್ಕ್ ಹಾಕೊಡೋದು, ಡೇ ಬೈ ಡೇ ಚೆಕ್ ಮಾಡೋದು, ಅವ್ರಿಗೆಲ್ಲ ಸಿಸ್ಟಮ್ಯಾಟಿಕ್ ಎಲ್ಲ ಮಾಡಾಕತ್ತೀವ್ರಿ.
ಹ್ಞೂ. ಹ್ಞೂ.
ಪಾಲಕರು ಎಲ್ಲರೂ ಖುಷಿಯಾಗಿದ್ದಾರೆ. ನಾ ಏನು ಹೇಳಿದ್ರು ಅದಕ್ಕೆಲ್ಲ ಸಹಕಾರ ಮಾಡ್ತಾ ಇದಾರೆ ಅವ್ರು.
ಹ್ಞೂ.
ನಾ ಏನು ಅದನ್ನ ಗ್ರೂಪ್ಗಳಲ್ಲಿ ಅದನ್ನ ಹಾಕಿದ್ರು ಸಹಕಾರ ಕೊಡ್ತಾ ಇದಾರೆ.
ಹ್ಞೂ.
ಮಾಡ್ರಿ, ನಾವು ಬರ್ತೀವ್ರಿ, ಹೇಳ್ರಿ ಅಂತ ಹೇಳ್ತಾ ಇದಾರೆ.
ಹ್ಞೂ.
ಅದೇ ತರ ನಮ್ಮ ಪ್ರಧಾನ ಗುರುಗಳು ಬಿ ನಮ್ಗೆ ಸಪೋರ್ಟಿಂಗ್ ಇದಾರ್ರಿ.
ಹ್ಞೂ.
ಎಲ್ಲದಕ್ಕೂ ಹೇಳ್ಕೊಡಕತ್ತಾರ.
ಹ್ಞೂ.
ಹುಡುಗರು ಇಂಪ್ರೂವ್ ಆಗಿದಾವ್ರಿ ಸರ್, ಇಂಪ್ರೂವ್ ಆಗಿದಾವ್ರಿ.
ಹ್ಞೂ.
ಅಭ್ಯಾಸ ಚೆನ್ನಾಗಿ ಮಾಡಾಕತ್ತಾವ್ರಿ.
ಹ್ಞೂ.
ನಮಗೂ ಇಲ್ಲಿ ಬಂದ್ ಸಮಾಧಾನ ಐತ್ರಿ, ಖುಷಿನೂ ಆಗೈತ್ರಿ ಸ್ಕೂಲ್ದಾಗ ಬಂದ್ರಿ.
ಹ್ಞೂ.
ಅಷ್ಟ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟು ಮಕ್ಕಳಿದಾವೆ?
ಈಗ ಇಪ್ಪತ್ನಾಲ್ಕು ಇದಾವ್ರಿ ಸರ್, ಇಪ್ಪತ್ನಾಲ್ಕು ಇದಾವ್ರಿ ಎಲ್ಲಾನು.
ಹ್ಞೂ.
ಈಗ ಇದೇ ವರ್ಷ ರೀ ಹತ್ತ ಒಂಬತ್ತು ಅಡ್ಮಿಷನ್ ಆಗಿದಾವ್ರಿ ನಮ್ಗೆ ಒಂದನೇ ಕ್ಲಾಸಿಗೆ ರೀ.
ಹ್ಞೂ. ಹ್ಞೂ.
ಮೊದ್ಲೇ ನಾಲ್ಕು ಇದ್ದು ರೀ, ಆದ್ರೆ ಇದೇ ಸಲ ಈ ವರ್ಷಕ್ಕ ಒಂಬತ್ತು ಅಡ್ಮಿಷನ್ ಆಗಿದಾವ್ರಿ ಒಂದನೇ ಕ್ಲಾಸ್ಗೆ ರೀ.
ಹ್ಞೂ. ಹ್ಞೂ. ಫೀ ಎಲ್ಲ ಇದೆಲ್ಲ ಏನು ಇದು ಮಾಡ್ತೀರಿ?
ಇಲ್ಲ ಇಲ್ರಿ, ಏನು ಇಲ್ಲ.
ಮಕ್ಕಳಿಗೆ ಆಟ ಆಡಸು ಏನು?
ಆಟ ಆಡ್ಸೋ ಎಲ್ಲ ಇದಾವ, ಸ್ಪೋರ್ಟ್ಸ್ ಸಾಮಾನು ಎಲ್ಲ ಇದಾವ್ರಿ.
ಹ್ಞೂ.
ಎಲ್ಲಾನು ಸಾಯಂಕಾಲ ನಾವು ಆಟನೂ ಆಡಿಸ್ತೀವ್ರಿ ಹುಡುಗರಿಗೆ, ಗೇಮ್ಸ್ನು ಆಡಿಸ್ತೀವ್ರಿ.
ಹ್ಞೂ. ಹ್ಞೂ.
ಆಮೇಲೆ ಆಕ್ಟಿವಿಟಿ ಏನಾದ್ರು ವರ್ಕ್ದ ಅಭ್ಯಾಸ ಸಲುವಾಗಿ ನಾವು ಆಕ್ಟಿವಿಟಿನೂ ಮಾಡಿಸ್ತೀವ್ರಿ ಅವ್ರಿಗೆ. ಆಮೇಲೆ ದಿನ ಅವ್ರಿಗೆ ಏನು ವರ್ಕ್ ಮಾಡ್ತೀವಿ ಅದೆಲ್ಲ ಅವ್ರ ತಂದೆ ತಾಯಿ ನೋಡ್ಲಿ ಅಂತ ಅವ್ರವ್ರ ಗ್ರೂಪ್ಗಳಿಗೆ ಭೀ ನಾವು ಹಾಕ್ತೀವ್ರಿ.
ಹ್ಞೂ.
ವಾಟ್ಸಪ್ ಗ್ರೂಪ್ ಹಾಕಿ ಅವರು ಎಲ್ಲಾರು ನೋಡುವಂಗ ಮಾಡಿದೇವ್ರಿ. ಒಟ್ಟಿನಲ್ಲಿ ಶಾಲಿ ಇಂಪ್ರೂವ್ ಆಗತೈತ್ರಿ ಸರ್. ಮುಂದಿನ ವರ್ಷನೂ ನಮ್ಗೆ ಇದಕ್ಕಿಂತ ಹೆಚ್ಚು ಹುಡುಗರು ಬರ್ಲಿ ಅಂತ ಆಸೆ ಪಡಾಕತ್ತೀವ್ರಿ. ಬರುವಂಗ ನಾವು ಮಾಡ್ತೀವ್ರಿ.